ಸರ್ವರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಾಯಕಯೋಗಿ ನುಲಿಯ ಚಂದಯ್ಯ ಲೇಖನದೊಂದಿಗೆ ಧ್ವನಿಯಾದವರು ನಿಮ್ಮ ಪ್ರೀತಿಯ ರವಿ ಕಂಗಳ. ಕೇಳಿ ಕಾಯಕಯೋಗಿ ನುಲಿಯ ಚಂದಯ್ಯ. ಸಾಮಾಜಿಕ ಕ್ರಾಂತಿಯೆಂದೊಡನೆ ನಮಗೆ ತಟ್ಟನೆ ನೆನಪಾಗುವುದು ಹನ್ನೆರಡನೇ ಶತಮಾನ. ಅಂದಿನ ಬಸವಾದಿ ಶಿವಶರಣರು ತಮ್ಮ ಕಾಯಕ ಮತ್ತು ವಚನಗಳ ಮೂಲಕ ಸಮಾಜದ ಸ್ವಾಸ್ಥ್ಯವನ್ನು ಕಾಪಾಡಲು ಪ್ರಯತ್ನಿಸಿದ್ದಾರೆ. ಉಳ್ಳವರ ಬಂಧಿಯಾಗಿ ಜಾತಿ ಅಸಮಾನತೆ ಹಾಗೂ ಅಸ್ಪೃಶ್ಯತೆಗೆ ಒಳಗಾಗಿ ಶೋಚನೀಯ ಬದುಕು ಸಾಗಿಸುತ್ತಿದ್ದ ತಳ ಸಮುದಾಯದ ಜನರ ಉದ್ಧಾರದೊಂದಿಗೆ ಹಾಗೂ ಸಮಾಜದಲ್ಲಿ ಸಮಾನತೆಯನ್ನು ತಂದು ಅವರೆಲ್ಲರೂ ಗೌರವಯುತವಾಗಿ ತಲೆ ಎತ್ತಿ ಬದುಕುವಂತೆ ಮಾಡುವಲ್ಲಿ ತಮ್ಮ ಕಾಯಕ ಹಾಗೂ ವಚನಗಳ ಬೋಧನೆ ಮೂಲಕ ಬದಲಾವಣೆಯನ್ನು ತರಲು ವಿಶ್ವ ಪ್ರಯತ್ನ ಮಾಡಿದ್ದಾರೆ. ಬಸವಾದಿ ಪ್ರಮಥರು ಪ್ರಮುಖವಾಗಿ ಕಾಯಕ ಸಿದ್ಧಾಂತಕ್ಕೆ ಆದ್ಯತೆ ನೀಡಿ ಆ ಮೂಲಕ ದುಡಿಯುವ ವರ್ಗ ಅಥವಾ ಕಾಯಕ ಸಮಾಜದ ಔನ್ನತ್ಯಕ್ಕೆ ಅನುವು ಮಾಡಿಕೊಟ್ಟಿದ್ದಾರೆ. ಪ್ರತಿಯೊಬ್ಬರೂ ದೇಹವನ್ನು ದಂಡಿಸಿ ದೇವರನ್ನು ಕಾಣು ಎಂಬ ತತ್ವದಲ್ಲಿ ದುಡಿದೇ ಉಣ್ಣಬೇಕು. ಆ ದುಡಿಮೆಯ ಸೇವೆಯಲ್ಲಿಯೇ ಪರಮಾತ್ಮನನ್ನು ಕಂಡು ಕಾಯಕದಲ್ಲಿ ಕೈಲಾಸ ಕಾಣುತ್ತಿದ್ದ ಶಿವಶರಣರ ಜೀವನ ಇಂದಿಗೂ ಆದರ್ಶಪ್ರಾಯವಾಗಿದೆ. ಪರರ ದುಡಿಮೆಯ ಬೆವರಿನಲ್ಲಿ ದುಡಿಯದೆ ಪಾಲು ಕೇಳಿ ತಿಂದು ತೇಗುವ ಬದುಕು ನಮ್ಮದಾಗಬಾರದೆಂಬ ಸಿದ್ಧಾಂತವನ್ನು ಜನಮಾನಸದಲ್ಲಿ ಬಿತ್ತಿದ್ದಾರೆ. ವ್ಯಕ್ತಿಯ ಯೋಗ್ಯತೆ ಅಧಿಕಾರ, ಸಂಪತ್ತು ಹುಟ್ಟಿನಿಂದ ನಿರ್ಧಾರವಾಗಬಾರದು. ಆತನ ಸಮಾಜಮುಖಿಯ ಚಿಂತನೆಯ ಮೂಲಕ ವ್ಯಕ್ತಿತ್ವ ನಿರ್ಧರಿತವಾಗಬೇಕು ಎಂಬುದು ಎಲ್ಲ ಶಿವಶರಣೆಯರ ಆಶಯವಾಗಿತ್ತು. ಕೇವಲ ಕಾಯಕ ಸಂಸ್ಕೃತಿಯ ಹಿನ್ನೆಲೆಯಲ್ಲಿ ಜಾತಿ ವ್ಯವಸ್ಥೆ ನಿರ್ಮಾಣವಾಗಿದ್ದು, ಇಲ್ಲಿ ಯಾರೂ ಮೇಲಲ್ಲ, ಯಾರೂ ಕೀಳಲ್ಲ ಎಂಬ ಭಾವದಿಂದ ಬದುಕಬೇಕು ಎಂಬ ಸಂದೇಶ ನೀಡಿದ ಅನೇಕ ಶರಣರ ಪೈಕಿ ಸತ್ಯನಿಷ್ಠೆ, ಪ್ರಾಮಾಣಿಕತೆ ಹಾಗೂ ಕಾಯಕ ನಿಷ್ಠೆಗೆ ಹೆಸರಾದವರು ಕಾಯಕ ಯೋಗಿ ನುಲಿಯ ಚಂದಯ್ಯನವರು. ಸುಮಾರು ಸಾವಿರದ ಒಂದು ನೂರ ಮೂವತ್ತರಲ್ಲಿ ಈಗಿನ ವಿಜಯಪುರ ಜಿಲ್ಲೆಯ ಶಿವನಿಗೆ ಎಂಬ ಗ್ರಾಮದಲ್ಲಿ ನುಲಿಯ ಚಂದಯ್ಯನವರು ಜನಿಸುತ್ತಾರೆ. ಕೆಲವು ವರ್ಷಗಳ ನಂತರ ಬಸವಣ್ಣನ ಕಾರ್ಯಕ್ಷೇತ್ರ ಕಲ್ಯಾಣಕ್ಕೆ ಬರುತ್ತಾರೆ. ಕಲ್ಯಾಣದ ಕೆರೆಗಳಲ್ಲಿ ಸಿಗುವ ಹೊಡಕೆ, ಚೇಣಿ ಮುಂತಾದ ನಾರುಗಳಿಂದ ಇಷ್ಟಲಿಂಗದ ಕೈಯಿಂದಲೇ ಹಗ್ಗ ಹೊಸೆದು ಮಾರುವ ಕಾಯಕ ಮಾಡಿಸಿದವನೀತ. ಅದರಿಂದ ಮಾರಾಟ ಮಾಡಿ ಬಂದ ಹಣದಿಂದ ಜಂಗಮ ದಾಸೋಹ ನಡೆಸುತ್ತಿದ್ದ. ಈತನ ನುಲಿಯ ಕಾಯಕದಿಂದಾಗಿಯೇ ಮುಂದೆ ಕಾಯಕಯೋಗಿ ನುಲಿಯ ಚಂದಯ್ಯನೆಂದು ಹೆಸರಾಗುತ್ತಾರೆ.
ಶೂನ್ಯ ಸಂಪಾದನೆ ಮತ್ತು ಪುರಾಣಗಳಲ್ಲಿ ಇವರ ಕಾರ್ಯನಿಷ್ಠೆಯ ಬಗ್ಗೆ ಅನೇಕ ಕಥೆಗಳು ವರ್ಣಿತವಾಗಿವೆ. ಹಗ್ಗ ಮಾರುವ ಕಾಯಕವನ್ನು ಅತ್ಯಂತ ನಿಷ್ಠೆ ಮತ್ತು ಪ್ರಾಮಾಣಿಕತೆಯಿಂದ ಮಾಡುತ್ತಾ ಕಲ್ಯಾಣದಲ್ಲಿ ನಡೆಯುತ್ತಿದ್ದ ಅನುಭವ ಗೋಷ್ಠಿಗಳಲ್ಲಿ ಅವರು ತಪ್ಪದೇ ಭಾಗವಹಿಸಿ ಬಸವಣ್ಣನವರಿಗೆ ಪ್ರಿಯರಾಗಿದ್ದರು. ಇವರು ಚಂದೇಶ್ವರ ಲಿಂಗ ಎಂಬ ಅಂಕಿತ ನಾಮದಲ್ಲಿ ಸುಮಾರು ನಲವತ್ತೆಂಟು ವಚನಗಳನ್ನು ರಚಿಸಿದ್ದಾರೆ ಎಂಬ ಉಲ್ಲೇಖವಿದೆ. ಇವರ ಪ್ರಮುಖ ತತ್ವ ದುಡಿಮೆಗೆ ಸಮನಾಗಿ ಪ್ರತಿಫಲ ಬಯಸಬೇಕು ಎಂಬುದಾಗಿತ್ತು. ಒಂದು ದಿನ ಕೆರೆಯ ದಡದಲ್ಲಿ ಬೆಳೆದಿದ್ದ ಹುಲ್ಲನ್ನು ಕೊಯ್ದು ಹೊರೆ ಕಟ್ಟುವಾಗ ಕೊರಳಲ್ಲಿದ್ದ ಇವರ ಲಿಂಗವು ಜಾರಿ ಕೆರೆಯ ನೀರಿನಲ್ಲಿ ಬೀಳುತ್ತದೆ. ಇದು ಇವರ ಗಮನಕ್ಕೆ ಬಾರದೇ ಹೋಗುತ್ತದೆ. ಗುರುಲಿಂಗ ಜಂಗಮರ ದಾಸೋಹದಲ್ಲಿಯೇ ಲಿಂಗಪೂಜೆಯ ಸಾರ್ಥಕ್ಯ ಕಂಡುಕೊಳ್ಳುವ ಚಂದಯ್ಯನವರನ್ನು ಬಿಟ್ಟು ಇರುವ ಮನಸ್ಸು ನೀರಿಗೆ ಬಿದ್ದ ಲಿಂಗದೇವರಿಗೆ ಇಷ್ಟವಾಗಲಿಲ್ಲ. ಕಾಯಕದ ಮೂಲಕವೇ ಆತ್ಮೋನ್ನತಿ ಕಂಡುಕೊಂಡಿದ್ದ ನುಲಿಯ ಚಂದಯ್ಯನವರ ಭಕ್ತಿಯನ್ನು ಮೆಚ್ಚಿ ಸ್ವತಃ ಲಿಂಗದೇವರೇ ಅವರನ್ನು ಹಿಂಬಾಲಿಸಿ ಬರುತ್ತದೆ. ಅದನ್ನು ಸ್ವೀಕರಿಸಲು ಚಂದಯ್ಯನವರು ನಿರಾಕರಿಸಿದಾಗ ಲಿಂಗದೇವ ಮತ್ತು ಚಂದಯ್ಯನವರ ನಡುವೆ ರಾಜಿ ಮಾಡಿಸಿದ ಕೀರ್ತಿ ಮಡಿವಾಳ ಮಾಚಿದೇವರಿಗೆ ಸಲ್ಲುತ್ತದೆ. ಆಗ ಮಡಿವಾಳ ಮಾಚಿದೇವರು ಈ ಲಿಂಗವನ್ನು ಸ್ವೀಕರಿಸಲು ಸಲಹೆ ನೀಡುತ್ತಾರೆ. ಆದರೆ ಚಂದಯ್ಯನವರು ತಾನು ನುಲಿದ ಹಗ್ಗಗಳನ್ನು ಮಾರುವ ಕಾಯಕವನ್ನು ಲಿಂಗದೇವನಿಗೆ ವಹಿಸಿಕೊಡುತ್ತಾರೆ. ಒಮ್ಮೆ ಲಿಂಗದೇವ ಈ ಹಗ್ಗಗಳನ್ನು ಬಸವಣ್ಣನಿಗೆ ಹೆಚ್ಚು ಹಣಕ್ಕೆ ಮಾರಿ ಹಣ ತಂದಾಗ ಚಂದಯ್ಯ ಅದನ್ನು ಸ್ವೀಕರಿಸದೆ ಹೆಚ್ಚುವರಿ ಹಣವನ್ನು ಬಸವಣ್ಣನವರಿಗೆ ಒಪ್ಪಿಸಲು ಲಿಂಗದೇವರಿಗೆ ಕಟ್ಟಪ್ಪಣೆ ಮಾಡುತ್ತಾರೆ. ಸತ್ಯ ಶುದ್ಧ ಕಾಯಕದಿಂದ ಬಂದ ದ್ರವ್ಯದಲ್ಲಿ ಚಿತ್ತ ವಿಚ್ಛಂದವಾಗದಿರಬೇಕು. ನೇಮದ ಕೂಲಿಯೆಂದಿನ ನಿತ್ಯ ನೇಮದಲ್ಲಿ ಸಂದಿಲ್ಲದಿರಬೇಕು. ನೇಮದ ಕೂಲಿಯ ಬಿಟ್ಟು ಹೇಮದಾಸೆಗೆ ಕಾಮಿಸಿ ದ್ರವ್ಯವ ಹಿಡಿದಡೆ ತಾ ಮಾಡುವ ಸೇವೆ ನಷ್ಟವಯ್ಯ. ನಿನ್ನಾಸೆಯ ವೇಷದ ಪಾಶಕ್ಕೆ ನೀನೇ ಹೋಗು, ನನಗೆ ನಮ್ಮ ಜಂಗಮದ ಪ್ರಸಾದದಾಗೆ ಚಂದೇಶ್ವರ ಲಿಂಗಕ್ಕೆ ಪ್ರಾಣವಯ್ಯ ಎಂಬ ಈ ವಚನದಲ್ಲಿ ಬಸವಣ್ಣನವರಿಗೆ ಹೆಚ್ಚು ಹಣಕ್ಕೆ ಮಾರಿ ಲಿಂಗದೇವರು ಹಣ ತಂದಾಗ ಈ ವಚನದ ಮೂಲಕ ಲಿಂಗದೇವರನ್ನು ಜಂಕಿಸುತ್ತಾರೆ. ಒಂದು ಹಗ್ಗಕ್ಕೆ ಯಾರೋ ಸಾವಿರ ಹೊನ್ನು ಕೊಟ್ಟರೆಂದು ಅದನ್ನ ಹೊತ್ತು ತರಲು ನಿನಗೆ ಬುದ್ಧಿ ಕೆಟ್ಟಿದೆಯೇ ಲಿಂಗಯ್ಯ ಅಂತ ಕಾಯಕಕ್ಕೆ ಸಮನಾದ ಕೂಲಿಯನ್ನು ಕೊಳ್ಳಬೇಕಲ್ಲದೆ ದುರಾಶೆ ಪಡಬಾರದು ಎಂಬ ಸಂದೇಶವನ್ನು ಈ ವಚನದ ಮೂಲಕ, ಈ ಮಾತಿನ ಮೂಲಕ ನುಲಿಯ ಚಂದಯ್ಯನವರ ಕಾಯಕ ನಿಷ್ಠೆಯನ್ನು ನಾವು ಕಾಣಬಹುದಾಗಿದೆ. ಬಹುಶಃ ಅವರ ಈ ವಚನವು ನಾವು ತಿನ್ನುವ ಆಹಾರವು ನಮ್ಮ ಶ್ರಮದ ಬೆವರಿನಲ್ಲಿ ಬೆಂದಿದೆಯೋ ಅಥವಾ ಪರರ ಕಣ್ಣೀರಿನಲ್ಲಿ ಬೆಂದಿದೆಯೋ ಎಂಬ ಚಿಂತನೆಗೆ ಎಡೆಮಾಡಿಕೊಡುತ್ತದೆ. ಹಾಗೆಯೇ ಅವರ ಮುಂದಿನ ಈ ವಚನವು ಕಾಯಕದಿಂದಲೇ ನಮ್ಮ ಬದುಕು ಪರಿಪೂರ್ಣವಾಗುತ್ತದೆ ಎಂಬ ಭಾವವನ್ನು ಮೂಡಿಸುತ್ತದೆ. ಗುರುವಾದಡು ಕಾಯಕದಿಂದವೇ ಜೀವನ ಮುಕ್ತಿ, ಲಿಂಗವಾದಡು ಕಾಯಕದಿಂದವೇ ವೇಷದ ಪಾಶ ಹರಿವುದು. ಗುರುವಾದಡು ಚರಸೇವೆಯ ಮಾಡಬೇಕು, ಲಿಂಗವಾದಡೂ ಚರಸೇವೆಯ ಮಾಡಬೇಕು, ಜಂಗಮವಾದಡೂ ಚರಸೇವೆಯ ಮಾಡಬೇಕು, ಚನ್ನ ಬಸವಣ್ಣ ಪ್ರಿಯ ಚಂದೇಶ್ವರ ಲಿಂಗದ ಅರಿವು ಎಂಬ ಈ ವಚನದಲ್ಲಿ ನುಲಿಯ ಚಂದಯ್ಯನವರ ಪ್ರಕಾರ ಕಾಯಕದಿಂದ ಬಂದುದು ಮಾತ್ರ ಲಿಂಗ ಜಂಗಮಕ್ಕೆ ಅರ್ಪಿತವಾಗುತ್ತದೆ ಎಂಬುದು ಇಲ್ಲಿ ಧ್ವನಿತವಾಗುತ್ತಿದೆ. ಈ ಕಾಯಕ ಗುರುಲಿಂಗ ಜಂಗಮರೆಲ್ಲರಿಗೂ ಕಡ್ಡಾಯವೆಂದು ಸಾರುತ್ತಾರೆ. ಸಂಸಾರವೆಂಬ ಸಾಗರದ ಮಧ್ಯದೊಳಗೆ ಬೆಳೆದ ಹೊಡಕೆಯ ಹುಲ್ಲ ಕೊಯ್ದು ಮತ್ತಮ ಕಣ್ಣ ತೆಗೆದು ಕಣ್ಣೀಯ ಮಾಡಿ ಇಹ ಪರವೆಂಬ ವಿಭಯದ ಗಂಟನ್ನಿಕ್ಕಿ ತುದಿಯಲ್ಲಿ ಮಾಟಕೂಟವೆಂಬ ಮನದ ಕುಣಿಕೆಯಲ್ಲಿ ಕಾಯಕವಾಯಿತ್ತು, ಇದು ಕಾರಣ ಚಂದೇಶ್ವರ ಲಿಂಗವೆಂಬ ಭಾವವೆನಗಿಲ್ಲ ಎಂಬ ಈ ವಚನದಲ್ಲಿ ಪ್ರತಿಯೊಬ್ಬರೂ ಮಾಡುವ ಕಾಯಕದಲ್ಲಿ ಶ್ರಮ ಮತ್ತು ಕೌಶಲ್ಯದ ಪಾತ್ರ ಹೇಗೆ ಮಹತ್ವದ್ದು ಎಂಬುದು ಅರಿವಾಗುತ್ತದೆ. ಯಾವುದೇ ಕಾಯಕವನ್ನು ಪೂರ್ವ ಸಿದ್ಧತೆಯೊಂದಿಗೆ ಕ್ರಮಬದ್ಧವಾಗಿ ಹದವರನರಿತು ಮಾಡಬೇಕು. ಹಾಗೆ ಅತಿಯಾದ ಪ್ರತಿಫಲವನ್ನು ನಿರೀಕ್ಷೆ ಮಾಡದೆ ಶುದ್ಧ ಕಾಯಕ ಪ್ರೀತಿಯೊಂದಿಗೆ ಮಾಡಬೇಕು. ಈ ರೀತಿಯ ಅರ್ಥಪೂರ್ಣವಾದಂಥ ವಚನಗಳನ್ನು ಚಂದೇಶ್ವರ ಅಂಕಿತದಲ್ಲಿ ನುಲಿಯ ಚಂದಯ್ಯನವರು ರಚಿಸಿದ್ದಾರೆ. ಇವರ ಸುಮಾರು ನಲವತ್ತೆಂಟು ವಚನಗಳು ದೊರೆತಿದ್ದು ಅವೆಲ್ಲವೂ ಕಾಯಕ ಮೌಲ್ಯವನ್ನು ಎತ್ತಿ ಹಿಡಿಯುತ್ತವೆ. ಗುರು, ಲಿಂಗ, ಜಂಗಮ ಎಲ್ಲರಿಗೂ ಕಾಯಕ ಕಡ್ಡಾಯ ಎಂಬ ಧ್ವನಿ ಈ ವಚನದ ಮೂಲಕ ನಮಗೆ ಗೋಚರಿಸುತ್ತದೆ. ಭಾವಶುದ್ಧವಾಗಿ ಮಾಡುವುದೇ ನಿಜವಾದ ಕಾಯಕ. ಕಾರೆಯ ಸೊಪ್ಪಾದರೂ ಕಾಯಕದಿಂದ ಬಂದುದು ಮಾತ್ರ ಲಿಂಗಾರ್ಪಿತವಾಗುತ್ತದೆ ಎಂಬಂಥ ಮಾತುಗಳಲ್ಲಿ ಇವರ ಕಾಯಕದ ಪರಿಕಲ್ಪನೆ ಸ್ಪಷ್ಟವಾಗಿ ನಮಗೆ ತಿಳಿಯುತ್ತದೆ. ಚಂದಯ್ಯನವರು ಅಕ್ಕ ನಾಗಲಾಂಬೆಯವರೊಡಗೂಡಿ ಧರ್ಮ ಪ್ರಸಾರ ಮಾಡುತ್ತಾ ನಂತರ ಉಳುವಿಯನ್ನು ಸೇರಿಕೊಳ್ಳುತ್ತಾರೆ. ಆ ವೇಳೆಗಾಗಲೇ ಉಳುವಿಯಲ್ಲಿನ ಬಹುತೇಕ ಶರಣರು ಲಿಂಗೈಕ್ಯರಾಗಿದ್ದು ಅಕ್ಕ ನಾಗಲಾಂಬೆ, ಹಡಪದ ರೇಚನ್ನ ಮುಂತಾದ ಕೆಲವೇ ಶರಣರು ಮಾತ್ರ ಅಲ್ಲಿನ ಗೊಂಡಾರಣ್ಯದ ನಡುವೆ ಉಳಿದುಕೊಂಡಿರುತ್ತಾರೆ.
ಅಳಿದುಳಿದ ಶರಣ ಶರಣೆಯರನ್ನು ಅಲ್ಲಿಯೇ ಉಳಿಸಿ ಚಂದಯ್ಯನವರು ಅಕ್ಕ ನಾಗಲಾಂಬೆಯವರೊಡಗೂಡಿ ಧರ್ಮ ಪ್ರಸಾರ ಮಾಡುತ್ತಾ ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ತಾಲೂಕಿನ ಎಣ್ಣೆಹೊಳೆಗೆ ಬರುತ್ತಾರೆ. ಅಲ್ಲಿ ಅಕ್ಕ ನಾಗಲಾಂಬೆ ಲಿಂಗೈಕ್ಯರಾಗುತ್ತಾರೆ. ಅಕ್ಕ ನಾಗಲಾಂಬಿಕೆಯ ಮರಣದ ನಂತರ ಚಂದಯ್ಯನವರು ಆ ಗ್ರಾಮ ಬಿಟ್ಟು ಧರ್ಮ ಪ್ರಸಾರದ ಕೈಂಕರ್ಯ ಮಾಡುತ್ತಾ ಮುಂದೆ ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿಗೆ ಬರುತ್ತಾರೆ. ಅಲ್ಲಿನ ರಾಮಗಿರಿ ಸಮೀಪದ ಪದ್ಮಾವತಿ ಎಂಬ ಗ್ರಾಮಕ್ಕೆ ಬಂದು ತಂಗುತ್ತಾರೆ. ಚಂದಯ್ಯನವರ ಧರ್ಮನಿಷ್ಠ ಸಿದ್ಧಾಂತದಿಂದ ಪ್ರಭಾವಿತರಾದ ಅಲ್ಲಿನ ಪ್ರಮುಖರಾದ ಪದ್ಮಾವತಿ ಅವರಿಂದ ಧರ್ಮೋಪದೇಶ ಪಡೆದು ಅವರಿಗಾಗಿ ಒಂದು ಮಠ ಮತ್ತು ಕೆರೆ ನಿರ್ಮಿಸಿಕೊಡುತ್ತಾರೆ. ಬಹುಕಾಲ ಅಲ್ಲಿ ಧರ್ಮ ಪ್ರಸಾರಗೈದ ಚಂದಯ್ಯನವರು ಸುಮಾರು ಸಾವಿರದ ಒಂದೂರ ಎಂಬತ್ತೆರಡರಲ್ಲಿ ಅಲ್ಲಿಯೇ ಲಿಂಗೈಕ್ಯರಾಗುತ್ತಾರೆ. ಪದ್ಮಾವತಿ ಎಂಬ ಆ ಊರು ಚಂದಯ್ಯನವರ ನುಲಿಯ ಕಾಯಕದಿಂದಾಗಿ ನುಲೇನೂರು ಎಂದು ಪ್ರಖ್ಯಾತವಾಗುತ್ತದೆ. ರಾಮಗಿರಿಯ ಹತ್ತಿರವಿರುವುದರಿಂದ ಕ್ರಮೇಣವಾಗಿ ಅದನ್ನು ಆರ್ ಮಲೆನೂರು ಎಂದು ಕರೆಯಲಾಗುತ್ತಿದೆ. ಈಗಲೂ ಆ ಊರಿನಲ್ಲಿ ಚಂದಯ್ಯನವರ ಗದ್ದುಗೆ ಹಾಗೂ ಅವರು ಕಟ್ಟಿಸಿದ ಬಾವಿಯನ್ನು ನೋಡಬಹುದಾಗಿದೆ. ನುಲಿಯ ಚಂದಯ್ಯನವರಿಗೆ ಸಂಬಂಧಿಸಿದ ಶಿಲಾಶಾಸನಗಳು ಕೂಡ ಲಭ್ಯವಾಗಿದ್ದು, ಬನವಾಸಿಯ ಮಧುಕೇಶ್ವರ ದೇವಾಲಯದಲ್ಲಿ ಕಲ್ಲು ಮಂಟಪ ಇದ್ದು ಅದರಲ್ಲಿ ನುಲಿಯ ಚಂದಯ್ಯ, ಅಗ್ಗವನಿಯ ಹೊನ್ನಯ್ಯ, ಮೋಳಿಗೆ ಮಾರಯ್ಯ, ಹಡಪದ ಅಪ್ಪಣ್ಣ, ಜೇಡರ ದಾಸಿಮಯ್ಯ, ಆಯ್ದಕ್ಕಿ ಮಾರಯ್ಯ, ಹಾಳಿನ ಹಂಪಣ್ಣ, ಬ್ರಹ್ಮಯ್ಯಗಳ ಮೂರ್ತಿಗಳನ್ನು ಅವರವರ ಅಂಕಿತ ನಾಮದೊಡನೆ ಕೆತ್ತಿದ್ದನ್ನು ಕಾಣಬಹುದಾಗಿದೆ. ಕರ್ನಾಟಕದ ಕುಳುವ, ಕೊರಮ, ಕೊರವ ಹಾಗೂ ಕೊರಚ ಸಮುದಾಯದವರು ನುಲಿಯ ಚಂದಯ್ಯನವರನ್ನು ತಮ್ಮ ಜನಾಂಗದ ಮೂಲ ಪುರುಷ ಹಾಗೂ ಆರಾಧ್ಯ ದೈವವೆಂದು ಆರಾಧಿಸುತ್ತಾರೆ. ಇಂತಹ ಮಹಾನ್ ಪುರುಷರು ಇಡೀ ಮಾನವ ಜನಾಂಗಕ್ಕೆ ಕಾಯಕ, ದಾಸೋಹ ಮತ್ತು ಸತ್ಯನಿಷ್ಠೆಯ ಮೂಲಕ ಕಾಯಕ ಸಂಸ್ಕೃತಿಯ ಅರಿವಿನ ಬೆಳಕನ್ನು ನೀಡಿ ಅಜರಾಮರರಾಗಿದ್ದಾರೆ. ಇವರ ಕಾಯಕ ನಿಷ್ಠೆಗೆ ಮೆಚ್ಚಿ ಲಿಂಗದೇವರೇ ಸ್ವತಃ ಈತನು ತಯಾರಿಸಿದ ಹಗ್ಗಗಳನ್ನು ಮಾರಿ ಬರುತ್ತಿದ್ದನೆಂದರೆ ಇವರ ಅಚಲ ಭಕ್ತಿ, ಕಾಯಕ ನಿಷ್ಠೆ ಹಾಗೂ ದುಡಿಮೆಗೆ ತಕ್ಕಂತೆ ಪ್ರತಿಫಲವನ್ನು ಅಪೇಕ್ಷಿಸುವ ಮನೋಭಾವ, ಅದೇ ರೀತಿ ಅತಿಯಾಸೆಗೆ ಅನುಕ್ಷಣವೂ ನಮ್ಮ ಮನವು ವಿಚಲಿತವಾಗಬಾರದೆಂಬ ಇವರ ಜೀವನ ಸಂದೇಶವು ಇಂದಿನ ಕಾಲಘಟ್ಟಕ್ಕೆ ಅತಿ ಅವಶ್ಯಕವಾಗಿದೆಯಲ್ಲವೇ? ಇಂತಿ ನಿಮ್ಮವ ರವಿ ಕಂಗಳ. ಆಲಿಸಿದ ಸರ್ವರಿಗೂ ನಮಸ್ಕಾರಗಳು.